ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಅಂಬಳಿ ಗ್ರಾಮ ಪಂಚಾಯಿತಿಯ ಕುಡಿತಿನಮಗ್ಗಿ ಗ್ರಾಮದಲ್ಲಿ ಮಾಡಿದ ಕಾಮಗಾರಿಯ ಹಣ ಮಂಜೂರು ಮಾಡದೆ ನಮಗೆ ಅನ್ಯಾಯವನ್ನ ಎಸಗಿದ್ದಾರೆ. ಜೊತೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹೊಳಲಮ್ಮ ಗಂಡ ಹನುಮಂತಪ್ಪ ಮಹಿಳಾ ಸದಸ್ಯೆಯು ಅನ್ನದೇ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನನಗೆ ಯಾವುದೇ ರೀತಿ ಮಾಹಿತಿ ನೀಡದೆ ಪಂಚಾಯಿತಿಯ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಒಟ್ಟಾರೆಯಾಗಿ ನನ್ನನ್ನು ಅವಮಾನಿಸಿ ಮುಖಭಂಗವನ್ನು ಮಾಡಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯೆ ಬಿ ಲಲಿತಾ ಆರೋಪಿಸಿ ತನ್ನ ಪತಿ ಹಾಗೂ ಇತರೆ ಸಂಘಟನೆಯ ಮುಖಂಡರ ಜೊತೆ ಧರಣಿ ಸತ್ಯಾಗ್ರಹವನ್ನು ಮಾಡಿದ್ದಾರೆ.
ಅಧ್ಯಕ್ಷರು ಯಾರು? ನಿಮ್ಗೆ ಏನು ಮಾಡಿದ್ರು ಅವರು ಅಧ್ಯಕ್ಷರ?
ಅಧ್ಯಕ್ಷರು
ಸರ್ವಾಧಿಕಾರ ಅಂದರೆ ಏನದು? ಅವ್ರು ನಿಮ್ಮ ಮೇಲೆ ಏನು?
ಅವರು ಹನುಮಂತಪ್ಪರ ಅಂತಂದು ಹೊಳಲಮ್ಮ ಅವರು ಗಂಡ ಅಧ್ಯಕ್ಷ ಹನುಮಂತಪ್ಪ ಅಂತಂದು ಅವರು ನಮಗೆ ಭಾಳ ಇದು ಮಾಡ್ತಿದ್ರಲ್ಲ ಸರ್, ಅದಕ್ಕೆ ನಾವು ಈ ಥರ ಧರಣಿ.
ಹಾಂ ಹಾಂ
ನಮ್ಗೆ ಯಾರು ಕೆಲ್ಸಗಳು ಮಾಡೋಕ್ಕೆ ಯಾವುದು ನಮಗೆ ಮಾಡೋಕೆ ಬಿಡ್ತಾಯಿಲ್ಲ.
ಏನು ಮಾಡ್ತಾಯಿದ್ರು ಭಾಳ ಇದು ಅಂದರೆ? ಹಾಂ.
ಏನೇ ಕೇಳಿದರೂ ನಿಮ್ಮದೇನಿಲ್ಲಿ, ಯಾಕೆ ಬರ್ತೀರಿ, ಎದಕ್ಕೆ ಕೇಳ್ತೀರಿ ಇಲ್ಲಿ ಅಂತಂದು ನಮಗೆ ಭಾಳ ಇದು ಮಾಡ್ತಾರೆ. ಅಲ್ಲಿಗೆ ಹೋದ್ರೂ ಗಲಾಟೆ ಮಾಡಿ ನಮಗೆ ಭಾಳ ಹಿಂಸೆ ಕೊಡ್ತಾಯಿದಾರೆ. ಯಾವುದೇ ಒಂದು ಈ ಕೆಲ್ಸಗಳು ಮಾಡಿಸಿದ್ದು ಏನು ಕೇಳೋಂಗಿಲ್ಲ, ಕೇಳಿದರೂ ದೌರ್ಜನ್ಯ ಮಾಡ್ತಾಯಿದಾರೆ. ಮನೆ ಹತ್ರ ಬಂದೂ ಗಲಾಟೆ ಮಾಡ್ತಾಯಿದಾರೆ. ಬಂದು ಏಳು ಗಂಟೆ ಸುಮಾರು ಒಂದು ದಿವಸ ಕುಡಿದ್ಬಿಟ್ಟು ನನಗೆ ಹೆಂಗೆ ಬೇಕು ಹಂಗೆ ಬೈದು ಹೋದ. ಆ ಥರನೂ ಬೈಸ್ಕೊಂಡು ನಾವೆಲ್ಲ ಕೇಳಿದ್ರೂ ಇಷ್ಟು ಅಧಿಕಾರಿಗಳಿಗೆಲ್ಲ ಹೇಳಿದ್ರೂ ಎಲ್ಲರ ಗಮನಕ್ಕೂ ತಂದ್ರೂ ನಮ್ಗೆ ಯಾವ ರೀತಿಯೂ ಇಲ್ಲಿವರೆಗೂ ಇದು ಮಾಡಿಕೊಡ್ಲಿಲ್ಲ. ಇವತ್ತು ನಾವು ಆ ಇದಕ್ಕೆ ಧರಣಿಗೂಡಿದ್ದೀವಿ.
ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯಿತಿಯ ಇಒ ಆನಂದ್ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಇಒ ಆನಂದ್ ಹಾಗೂ ಪಿಡಿಒ ಗಂಗಾಧರಯ್ಯ ಸ್ವಾಮಿ ಮಾತನಾಡಿ, ಆದಷ್ಟು ಬೇಗ ನಿಮ್ಮ ಹಣವನ್ನು ಬಿಡುಗಡೆಗೊಳಿಸುತ್ತೇವೆ, ಜೊತೆಗೆ ಇನ್ನು ಮುಂದೆ ನಿಮಗೆ ತೊಂದರೆ ಆಗದಂತೆ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಭರವಸೆಯನ್ನು ನೀಡಿದ್ದಾರೆ.
ನಮ್ಮ ಗ್ರಾಮ ಪಂಚಾಯತಿ ಅಂಬಳಿ ಗ್ರಾಮ ಪಂಚಾಯತಿಯ ಸದಸ್ಯರಾದಂಥ ಶ್ರೀ ಲಲಿತಾ ಕಾಳಾಚಾರಿ ಅವರು ತಮ್ಮ ಅಹವಾಲುಗಳನ್ನು ನೀಡಿದ್ದಾರೆ. ಅವುಗಳನ್ನು ನಮ್ಮ ಹಂತದಲ್ಲಿ ತ್ವರಿತವಾಗಿ ನಾವು ಬಗೆಹರಿಸಿ ಅದನ್ನು ವಿಲೆಗೆ ತರ್ತೇವೆ. ಧನ್ಯವಾದಗಳು.
ದಲಿತ ಸಮಿತಿಯ ಸಂಚಾಲಕರು ಹಾಗೂ ವಕೀಲರಾದ ಹನುಮಂತಪ್ಪ ಮಾತನಾಡಿ, ಇಒರವರ ಮಾತಿಗೆ ಬೆಲೆ ಕೊಟ್ಟು ಧರಣಿ ಸತ್ಯಾಗ್ರಹವನ್ನು ತಾತ್ಕಾಲಿಕವಾಗಿ ಹಿಂಪಡೆದಿದ್ದೇವೆ. ಒಂದು ವೇಳೆ ನ್ಯಾಯ ಸಿಗದೇ ಇದ್ದಲ್ಲಿ ಜಿಲ್ಲಾ ಪಂಚಾಯಿತಿಯ ಮುಂದೆ ಮುಷ್ಕರ ನಡೆಸುತ್ತೇವೆ ಎಂದು ಆಗ್ರಹಿಸಿದ್ದಾರೆ.
ಕಾರ್ಯಗಳಿಗೆ ಅಡ್ಡಿಪಡಿಸಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವ್ರನ್ನ ಅವ್ರ ಕೆಲಸ ಕಾರ್ಯಗಳಿಗೆ ಅವ್ರಿಗೇನು ಹಂಚಿಕೆ ಮಾಡ್ತಕ್ಕಂಥ ಅನುದಾನಗಳಲ್ಲಿ ತಾರತಮ್ಯ ಮಾಡೋದನ್ನು ವಿರೋಧಿಸಿ ಇವತ್ತು ತಾಲೂಕ್ ಪಂಚಾಯತಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡಿದ್ದಾರೆ. ಅದ್ರ ಉದ್ದೇಶ ಏನಂದರೆ, ಜನಪ್ರತಿನಿಧಿ ಕಾಯ್ದೆ ಕೆಳಗಡೆ ಚುನಾಯಿತ ಸದಸ್ಯರು ಸೇರಿಬಿಟ್ಟು ಪಂಚಾಯತಿಯಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ವಿವಿಧ ವಾರ್ಡ್ಗೆ ಹಂಚಿಕೆ ಮಾಡಿ ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕನ್ನೋದು ಪಂಚಾಯತ್ ರಾಜ್ ಅಧಿನಿಯಮದ ಒಂದು ಉದ್ದೇಶ. ಆದರೆ ಜನಪ್ರತಿನಿಧಿಗಳನ್ನು ಹೊರತುಪಡಿಸಿ ಅಧ್ಯಕ್ಷರಲ್ಲದವರು ಬಂದು ಆಡಳಿತಾತ್ಮಕ ಕೆಲಸಗಳಲ್ಲಿ ಮೂಗು ತೂರಿಸಿ ಇತರೆ ವಾರ್ಡ್ಗಳ ಕೆಲಸಗಳನ್ನು ತೊಡ್ಕೊಳ್ಳಿಕ್ಕೆ ಅವ್ರಿಗೆ ತೊಂದರೆ ಮಾಡೋದು. ತೊಂದರೆ ಮಾಡಿಬಿಟ್ಟು ರಾತ್ರಿ ರಾತ್ರಿ ಅವ್ರು ಕುಡಿದು ಬಂದು ಏನೋ ಕೆಲಸ ಕಾರ್ಯಗಳು ಕೇಳಿದ್ರೆ ಬೇರೆ ಮೆಂಬರ್ಗಳು ರಾತ್ರಿ ರಾತ್ರಿ ಅವ್ರು ಕುಡಿದು ಬಂದು ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡಿ ಅವ್ರಿಗೆ ಅವ್ಯಾಚ್ಯವಾಗಿ ಬೈದು ಅವ್ರ ಮೇಲೆ ಹಲ್ಲೆ ಮಾಡತಕ್ಕಂಥ ಪ್ರಕರಣಗಳು ಕೂಡ ನಡೆದಿದೆ. ಅದನ್ನು ಸಂಬಂಧಪಟ್ಟಿರ್ತಕ್ಕಂಥ ಠಾಣೆಗೆ ಸಂಬಂಧಿಸಿದ ಏನು ಚುನಾಯಿತ ಪ್ರತಿನಿಧಿಗಳು ತಿಳಿಸಿದಾಗ ರಾಜಿ ಪಂಚಾಯತಿ ಮೂಲಕ ಬಗೆಹರಿದೋಗಿದೆ. ಆದರೆ ಈ ಇದಾದರೂ ಕೂಡ ಮತ್ತೆ ಜನಪ್ರತಿನಿಧಿಗಳಿಗೆ ಅಲ್ಲಿ ತೊಂದರೆ ಕೊಡೋದು ನಿಂತಿಲ್ಲ ಮತ್ತು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇಲ್ಲ ಅನ್ನೋದನ್ನು ವಿರೋಧಿಸಿ ಇವತ್ತು ಧರಣಿ ಸತ್ಯಾಗ್ರಹ ಮಾಡಿದ್ದಾರೆ. ಇದಕ್ಕೆ ತಾಲೂಕು ಪಂಚಾಯತಿ ಆಡಳಿತಾಧಿಕಾರಿಗಳು ಸ್ಪಂದಿಸಿ ಅವ್ರ ಮನವಿಯನ್ನು ಸ್ವೀಕರಿಸಿ ಕೂಡಲೇ ಶೀಘ್ರದಲ್ಲೇ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟು ಭರವಸೆ ಕೊಟ್ಟು ಹೋಗಿರೋದ್ರಿಂದ ಅವರು ಈ ದಿನ ಧರಣಿ ಸತ್ಯಾಗ್ರಹವನ್ನು ಅಂತ್ಯಗೊಳ್ತಾರೆ. ಕೊನೆಗೆ ಇವತ್ತೇನಾದರೂ ಮುಂದೆ ನಮ್ಮ ಅವ್ರ ಬೇಡಿಕೆ ಅವ್ರ ಕೆಲಸಗಳು ಕಾರ್ಯಗಳು ಈಡೇರದಿದ್ದರೆ ಜಿಲ್ಲಾ ಪಂಚಾಯತಿ ಮುಂದೆ ಅವರು ಏಕೀಕೃತವಾಗಿ ಧರಣಿ ಸತ್ಯಾಗ್ರಹ ಮಾಡ್ತಾರೆ. ಅದಕ್ಕೆ ನಾವು ರೈತ ಸಂಘಟನೆಯವರು, ದಲಿತ ಸಂಘಟನೆಯವರು ಕೂಡ ನಾವು ಬೆಂಬಲವನ್ನು ಸೂಚಿಸ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಕೂಡ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಆಗಿ ಆ ಮಹಿಳಾ ಸದಸ್ಯಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಏನು ಏನು ಮಾತಾಡಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್. ಈ ನಮ್ಮ ನಾಡು ಭಾರತಾಂಬೆಯ ನಾಡು. ಈ ನಾಡಲ್ಲಿ ಪ್ರತಿಯೊಬ್ಬ ಹೆಣ್ಣು ಕೂಡ ಮುಂಚೂಣಿ ಬರಲಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ. ಆ ಆಶಯದಂತೆ ಆ, ನಮ್ಮ ಆ, ಅಕ್ಕನ ಸಮಾನರಾದ
ಆಯ್ತಮ್ಮ.
ಲಲಿತಮ್ಮ ಅವರು ಎರಡು ಬಾರಿ ಅವರು ಸದಸ್ಯರಾಗ್ಯಾರ. ಒಂದನೇ ಬಾರಿ ಭಾಳ ಅಚ್ಚುಕಟ್ಟಾಗಿ ಭಾಳ ಜನರಿಗೆ ಮನಸ್ಸು ಮುಟ್ಟಂಗ ಮನ ಗೆಲ್ಲಂಗ ಅವರು ಕೆಲಸ ಮಾಡಿರೋದ್ರಿಂದ ಮತ್ತೆ ಪುನಃ ಇನ್ನೊಂದು ಬಾರಿಗೆ ಅವ್ರನ್ನ ಆಯ್ಕೆ ಮಾಡ್ಯಾರ. ಆ ಆಯ್ಕೆ ಮಾಡಿರೋದು ಆ ಇಲ್ಲಿ ಅವ್ರು ಯಾರು ಆ ಎಮ್ಮಗೆ ಹರಾಸ್ಮೆಂಟ್ ಮಾಡೋದು, ಏಕವಚನದಲ್ಲೆಲ್ಲ ಮಾತಾಡೋದು ಅವ್ರಿಗೆ ಆ, ಶೋಭೆ ತರಂಥದ್ದಲ್ಲ. ಅವ್ರು ಯಾರೇ ಆಗಿರಲಿ, ನೆಕ್ಸ್ಟು ಏನಾದ್ರು ಆ ಮಹಿಳೆಗೆ ಮತ್ತು ಆ ಮನೆಯವ್ರಿಗೆ ಏನಾದರೂ ತೊಂದರೆ ಮಾಡಿದ್ರೆ ಈಗಿರ್ತಕ್ಕಂಥ ನಾಗಲಕ್ಷ್ಮಿ ಮೇಡಮ್ ಅವರು ಮಹಿಳಾ ಆಯೋಗದ ಅಧ್ಯಕ್ಷರಿದಾರಲ್ಲ, ಅವ್ರ ಗಮನಕ್ಕೆ ತಂದು ಇಮಿಡಿಯೇಟ್ಲಿ ಅವ್ರಿಗೆ ಆ್ಯಕ್ಷನ್ ಮಾಡೋಂಥ ಒಂದು ಕೆಲಸ ಮತ್ತು ಮಾನ್ಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಸಿ ಪಿ ಐ ಸಾಹೇಬ್ರಾಗಿರ್ಬೋದು, ಇವರಿಗೆ ಸೂಕ್ತ ಭದ್ರತೆ ನೀಡಬೇಕು ಮಹಿಳೆಗೆ. ಯಾಕಂದ್ರೆ ಒಬ್ಬ ಮಹಿಳೆ ರಾಜಕಾರಣ ಅಂತಲ್ಲ, ಯಾವುದೋ ಒಂದು ರಂಗಕ್ಕೆ ಬರ್ಬೇಕಂದ್ರ ಅವ್ರನ್ನ ಕರೆದು ಕರೆದು ತಿದ್ದಿ ತಿದ್ದಿ ಸಾಕಷ್ಟು ತಿದ್ದಿದ್ರು ಬರಲ ಬರಲಾರ್ದಂಥ ಸ್ಥಿತಿಯಲ್ಲಿ ಒಬ್ಬ ಮಹಿಳೆ ಗ್ರಾಮ ಪಂಚಾಯಿತಿ ಮೆಂಬರ್ ಆಗಿ ನಾನು ಕಾರ್ಯ ಕಾರ್ಯ ಕಾರ್ಯಗಳಲ್ಲಿ ತೊಡಗಬೇಕು ಅಂತೇಳಿ ಅವರ ಒಂದು ಆ ಒಂದು ಏನು ಹುಮ್ಮಸ್ಸು ಮನಸ್ಸು ಐತಲ್ಲ, ಅದಕ್ಕೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಬೆಂಬಲ ನೀಡಬೇಕು, ಖುಷಿ ಪಡ್ಬೇಕು. ಅದನ್ನ ಬಿಟ್ಟು ಅವ್ರಿಗೆ ಹೋಗಿ ಕುಡು ನಿಸೆಯಾಗ ಅದನ್ನ ಬೈಯೋದು ಇದನ್ನ ಬೈಯೋದು ಮಾಡಿದ್ರೆ ನಮ್ಮ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಯಾವಾಗಲೂ ಆ ಮಹಿಳೆ ಹಿಂದೆ ಬೆನ್ನೆಲುಬಾಗಿ ಇರ್ತೈತಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಅವ್ರಿಗೆ ಎಚ್ಚರಿಸ್ತೀವಿ. ಇದು ಫಸ್ಟ್ ಅಂಡ್ ಲಾಸ್ಟ್. ನಿಮ್ಮ ರಾಜಕಾರಣ ಏನಿದ್ರು ನಿಮ್ಮ ಗಂಡ್ ಆ ಗಂಡು ಮಕ್ಕಳ ಮೇಲೆ ಇರಲಿ, ಮಹಿಳೆಯರ ಮೇಲೆ ಏನಾದರೂ ಇದ್ರೆ ನಿಮ್ಮ ಮನೆ ಮುಂದೆ ಬಂದು ಧರಣಿ ಮಾಡ್ತೀವಿ ಅಂತ ನಾವು ಈ ಮಾಧ್ಯಮ ಮುಖಾಂತರ ಎಚ್ಚರಿಸ್ತೀವಿ.